ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಜಾಸ್ತಿ ಡಿಸ್ಕಷನ್ ಆಗ್ತಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಸೀಗೆಗುಡ್ಡ ಕಾಡಾನೆ ನಿಜಕ್ಕೂ ಕೂಡ ಕಾಡಿನಲ್ಲಿ ಇದೆಯಾ? ಹಾಗಾದ್ರೆ ಅದನ್ನ ನಿಜಕ್ಕೂ ಕೂಡ ಹಿಡಿದಿಲ್ವಾ? ಅವತ್ತು ಹಿಡಿದಿದ್ದು ಯಾವುದು? ಸೀಗೆಗುಡ್ಡ ಅಂತ ಹೇಳಿ ಬೇರೆ ಆನೆನ ಹಿಡಿದ್ರ, ನಂತರ ಅದನ್ನ ದುಬಾರೆಗೆ ತಗೊಬಂದು ಕ್ರಾಲ್ಗೆ ಹಾಕಿದ್ರ? ಸೊ ಇದರಿಂದೆಲ್ಲ ಒಂದು ಕ್ವಶನ್ಗಳು ಕೂಡ ಈಗ ಸದ್ಯಕ್ಕೆ ಉಟ್ಕೊಂಡಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ತುಂಬಾ ಜನ ಕೂಡ ಒಂದು ಮಾತನಾಡ್ಕೋತಿದ್ದಾರೆ ಸೀಗೆ ಗುಡ್ಡ ಕಾಡಾನೆ ಹಿಡಿದಿಲ್ಲ ಅಂತೆಲ್ಲ. ಆಕ್ಚುಲಿ ಅದು ಸೀಗೆ ಗುಡ್ಡ ಕಾಡಾನೆನೆ. ಸರಿಯಾಗಿ ಕರೆಕ್ಟ್ ಆಗಿ ನೋಡಿದವರಿಗೆ ಗೊತ್ತಾಗುತ್ತೆ ಯಾವ್ದು ಸೀಗೆ ಗುಡ್ಡ ಕಾಡಾನೆ, ಯಾವ್ದು ಬೇರೆ ಕಾಡಾನೆ ಅಂತ. ಸೊ ಅದಕ್ಕೆ ಒಂದು ಸೀಗೆ ಗುಡ್ಡ ಕಾಡಾನೆನ ಹಿಡಿದಿರೋದು. ಅದರ ಒಂದು ದಂತನೂ ಕೂಡ ಕಟ್ ಮಾಡ್ತಾರೆ. ಅದನ್ನ ನಂತರದಲ್ಲಿ ದುಬಾರೆಗೆ ತಗೊಂಡೋಗಿ ಈಗ ಪಳಗಿಸ್ತಾ ಇದ್ದಾರೆ. ಒಂದು ತಿಂಗಳಾಗುತ್ತಾ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಅಕಸ್ಮಾತ್ ಏನಾದ್ರು ಸೀಗೆಗುಡ್ಡ ಕಾಡಾನೆ ಹಿಡಿದಿರ್ಲಿಲ್ಲ ಅಂದ್ರೆ ಇಷ್ಟೊತ್ತಿಗಾಗ್ಲೇ ಮತ್ತೊಮ್ಮೆ ಅದು ಜನರ ಕಣ್ಣಿಗೆ ಬೀಳ್ಬೇಕಾಗಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೋಬೇಕಾಗಿತ್ತು, ಜನರಿಗೆ ಡೌಟ್ ಶುರುವಾಗೋದು ಖಂಡಿತ. ಆದ್ರೆ ಸೀಗೆಗುಡ್ಡ ಕಾಡಾನೆ ಅವತ್ತೇನೆ ಹಿಡಿದು ಹಾಕಿದೆ. ಸೊ ಇದ್ರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನ ಇಷ್ಟು ಕೊಡ್ಬೋದು ಅಷ್ಟೇನೆ. ಆದ್ರೆ ಕೆಲವರಿಗೆ ಕನ್ಫ್ಯೂಷನ್ಸ್ ಇರುತ್ತೆ, ನಿಜಕ್ಕೂ ಕೂಡ ಸೀಗೆಗುಡ್ಡ ಕಾಡಾನೆ ಹಿಡಿದ್ರು ಇಲ್ವೋ ಅಂತ. ಅದಕ್ಕೆ ಒಂದು ವಿಡಿಯೋ ಮೂಲಕ ಒಂದು ಕ್ಲಾರಿಟಿಯನ್ನು ಕೂಡ ಕೊಡ್ತಾ ಇರೋದು. ಸೊ ಅದಕ್ಕೆ ಕರಡಿ ಕಾಡಾನೆ ಅದು ಕೂಡ ಹಿಡಿದಾಗಿದೆ. ಅದರ ಪಕ್ಕದಲ್ಲಿ ಒಂದು ಸೀಗೆಗುಡ್ಡ ಕಾಡಾನೆ ಹಿಡಿದಿದೆ. ಅದರ ಒಂದು ಹೊಸ ಹೆಸರು ಕೂಡ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಿದೆ. ರಾಜನ್ ಅಂತ ಒಂದು ಹೆಸರನ್ನು ಕೂಡ ನಾಮಕರಣ ಮಾಡಿದ್ದಾರೆ. ಸೀಗೆಗುಡ್ಡ ಕಾಡಾನೆ ಹಿಡಿಯುವಂತ ಟೈಮ್ ನಲ್ಲೂ ಕೂಡ ಮಸ್ತ್ ಇಳಿದಾಗೋಗಿತ್ತು. ಸೊ ಒಂದು ಸ್ವಲ್ಪ ಸೋರಿಕೆ ಎಲ್ಲವೂ ಕೂಡ ಕಡಿಮೆ ಆಗಾಗಿತ್ತು. ನಂತರದಲ್ಲಿ ಚೆನ್ನಾಗಿ ಡಾರ್ಟ್ ಅನ್ನ ಕೂಡ ಮಾಡಿ ಆ ಒಂದು ಟೈಮ್ ನಲ್ಲಿ ಹಿಡಿತಾರೆ. ಅದಕ್ಕೂ ಕೂಡ ಈಗ ಒಂದು ತಿಂಗಳಾಯ್ತು, ಅಂದ್ರೆ ಕ್ರಾಲ್ಗೆ ಹಾಕಿ ಒಂದು ತಿಂಗಳಾಗುತ್ತಾ ಬಂದಿದೆ. ಟ್ರೈನಿಂಗ್ ಅನ್ನು ಕೂಡ ಕೊಡ್ತಾ ಇದ್ದಾರೆ, ಹೇಳಿದ ಮಾತನ್ನು ಕೂಡ ಕೇಳ್ತಾ ಇದೆ, ಮಾವುತರಿಗೂ ಕೂಡ ಅಡ್ಜಸ್ಟ್ ಆಗಿದೆ. ಸೊ ಮುಂಚೆ ಹರ್ಷ ಆನೆ ನೋಡ್ಕೊತಾ ಇದ್ರಲ್ಲ, ಅದೇ ಮಾವುತ ಚಂದ್ರಣ್ಣ ಅವರೇ ಈ ಒಂದು ನಮ್ಮ ರಾಜನ್ ಆನೆಯನ್ನು ಕೂಡ ನೋಡ್ಕೋತಾರೆ. ಅದು ಸೀಗೆಗುಡ್ಡ ಅಲಿಯಾಸ್ ರಾಜನ್ ಎಂಬ ಒಂದು ಆನೆನೇ ಅದು ಅವತ್ತು ಹಿಡಿದಿರೋದು.
ಸೊ ನಿಮ್ಗೇನನ್ಸುತ್ತೆ ಈ ಒಂದು ಆನೆನ ನೋಡಿದ್ರೆ? ನಿಜಕ್ಕೂ ಕೂಡ ಇದು ಸೀಗೆ ಅನಿಸ್ತಾ ಇದೆಯಾ, ಅನಿಸ್ತಾ ಇಲ್ವಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಯಾಕೆಂದರೆ ಈ ರೀತಿಯ ಒಂದು ವಿಚಾರಗಳು ಶುರುವಾದ ಮೇಲೆ ಎಲ್ರಿಗೂ ಕೂಡ ಡೌಟ್ ಬರುವುದು ಸಹಜ. ಇದು ಸೀಗೆ ಕಾಡಾನೆ ಅಲ್ಲ, ಸೀಗೆ ಕಾಡಾನೆಯ ದಂತ ಉದ್ದ ಇತ್ತು ಅಂತ. ಆದರೆ ಪರ್ಟಿಕ್ಯುಲರ್ ಆಗಿ ಆನೆನ ಹತ್ತಿರದಿಂದ ಯಾರು ನೋಡಿರ್ತಾರೆ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಟ್ರ್ಯಾಕರ್ಸ್ ಆಗಿರ್ಬೋದು, ETF. So ಅವರೇ ಇದಕ್ಕೆ ಒಂದು ಕ್ಲಾರಿಟಿಯನ್ನು ಸಹ ಕೊಡಬೇಕಾಗುತ್ತೆ. ಒಟ್ಟಿನಲ್ಲಿ ಒಂದು ಸೀಗೆ ಕಾಡಾನೆ ಅವತ್ತೇ ಹಿಡಿದಾಗಿದೆ. ಸೀಗೆ ಮತ್ತು ಕರಡಿ ಎರಡೂ ಕೂಡ ಒಂದರ ಪಕ್ಕ ಒಂದಿದೆ. ಟ್ರೈನಿಂಗ್ ಕೂಡ ನಡೀತಾ ಇದೆ, ಚೆನ್ನಾಗಿ ಇರುವಂಥ ರಿಸಲ್ಟ್ ಕೂಡ ಸಿಕ್ಕಿದೆ. ಇದ್ರ ಬಗ್ಗೆ ನೀವೇನಂತೀರಾ? ಸೀಗೆ ಕಾಡಾನೆ ರಾಜನ್ ಅಂತ ಹೊಸ ನಾಮಕರಣ ಆಯಿತು, ಅದು ಕೂಡ ಚೆನ್ನಾಗಿದೆ. ಒಳ್ಳೆ 2 ತಿಂಗಳ ಬಳಿಕ ಆಚೆ ಬರುತ್ತೆ.